ಭಾರತ ವಿಶ್ವಗುರು ಆಗುತ್ತೆ ಅನ್ನೋ ಮಾತನ್ನ ಹೇಳ್ತೀವಿ.
Takshila was the university, Nalanda was a university where people from all over the world used to come. ಅಂದರೆ ಆವಾಗಲೇ ಅದು ವಿಶ್ವಗುರು ಆಗಿತ್ತಾ? ತಮಗೆ ಗೊತ್ತಿಲ್ಲದಂಗೆ ನಮ್ಮ ಭಾರತೀಯತನ ಅಡಾಪ್ಟ್ ಮಾಡ್ಕೊಂಡ್ರು. ಅದಕ್ಕೇನೆ ಆಂಕರ್ ವ್ಯಾಟಲ್ಲಿ ಅಷ್ಟು ಅದ್ಭುತವಾದ ದೇವಾಲಯ, ಅಥವಾ ಇಡೀ ಬರ್ಮಾ, ಮಯನ್ಮಾರ್, ಥೈಲ್ಯಾಂಡಲ್ಲಿ ನಮ್ಮ ರಾಮ ಕೃಷ್ಣ, ಥೈಲ್ಯಾಂಡಿನ ರಾಜ ರಾಮ ಟೆನ್ನೋ ಲೆವೆನ್ನೋ. ಈಗ ಡೆಸಿಮಲ್ ಸಿಸ್ಟಮ್ ಬರದೇ ಇದ್ದರೆ ಮ್ಯಾಥಮೆಟಿಕ್ಸ್ ಇಷ್ಟು ಅದ್ಭುತವಾಗಿ ಬೆಳೆಯಕ್ಕೆ ಸಾಧ್ಯವಿರಲಿಲ್ಲ, ಸೈನ್ಸ್ ಇಷ್ಟು ಅದ್ಭುತವಾಗಿ ಬೆಳೆಯಕ್ಕೆ ಸಾಧ್ಯವಿರಲಿಲ್ಲ. ದುರದೃಷ್ಟ ಏನು ಅಂತಂದರೆ ಆ ಡೆಸಿಮಲ್ ಸಿಸ್ಟಮ್ನ ಅಥವಾ ಈ ಆಲ್ಜಿಬ್ರಾನ ನಮ್ಮಿಂದ ತೊಗೊಂಡೋದ್ರಲ್ಲ, ಅವ್ರು ಅದನ್ನ ಮೂಲ ಎಲ್ಲಿಂದ ಅಂತ ಮರ್ತೋಗ್ಬಿಡುತ್ತೆ ಅವ್ರಿಗೆ.
ಸರ್, ಈಗ ಇನ್ನೊಂದು ಪೊಲಿಟಿಕಲ್ ಪ್ರಶ್ನೆ ಕೇಳ್ತೀನಿ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ. ನರೇಂದ್ರ ಮೋದಿ ತನ್ನ ಮೂರನೇ ಟರ್ಮಲ್ಲಿದೆ, ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ನಾಲ್ಕು. ಮತ್ತು ವಿಶ್ವಗುರು ಅನ್ನೋದೊಂದು, ಭಾರತ ವಿಶ್ವಗುರು ಆಗುತ್ತೆ ಅನ್ನೋ ಮಾತನ್ನ ಹೇಳ್ತೀವಿ. ಬಟ್ ನಮ್ಮ ದೇಶದಲ್ಲಿ ನಾವು ಅಂದರೆ ಯಾವುದೇ ಸರ್ಕಾರ, ನಮ್ಮ ರಾಜ್ಯದಲ್ಲಿ ಕೂಡ ನಾವು ಬಿ ಜೆ ಪಿ ಸರ್ಕಾರ ನೋಡಿದ್ವಿ, ಕಾಂಗ್ರೆಸ್ ಸರ್ಕಾರ ನೋಡಿದ್ವಿ. ಓಕೆ, ಸಬ್ಸ್ಟ್ಯಾನ್ಷಿಯಲ್ ಆಗಿರುವಂಥ ಅಥವಾ ಗುಣಾತ್ಮಕವಾದಂಥ ಕಣ್ಣಿಗೆ ಕಾಣುವಂಥ ಯಾವ ಬದಲಾವಣೆಗಳು ಕೂಡ ನಮ್ಮ ಕಣ್ಣಿಗೆ ಕಾಣಲ್ಲ. ಎಲ್ಲ ಸರ್ಕಾರಗಳು ಬಂದಾಗ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡಿದೆ, ಒಂದಷ್ಟು ಕಾಮನ್ ಫ್ಯಾಕ್ಟರ್ಗಳು, ಭ್ರಷ್ಟಾಚಾರದ ಇರಬಹುದು, ಜಾತೀಯತೆ ಇರ್ಬೋದು, ಕೋಮುವಾದ ಇರ್ಬೋದು, ಎಲ್ಲ ಸರ್ಕಾರಗಳು ಎಲ್ಲ ಪಕ್ಷಗಳು ಮಾಡ್ಕೊಂಡು ಬಂದಿವೆ. ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ತಾವು ಗೆಲ್ಲಕ್ಕೆ ಅದನ್ನ ತ ಹಾಂ ಇನ್ನೊಂದು ಪಕ್ಷ ಮಾಡುತ್ತೆ ಅಂತ ಹೇಳ್ತಾರೆ, ಇವರು ಅದನ್ನೇ ಮಾಡ್ತಾರೆ.
ಇನ್ನೊಂದು ಪಕ್ಷ ಮಾಡ್ತಿದೆ ಅಂತ ಹೇಳ್ತಾರೆ.
ಸೊ ಈ ಥರ ಸಿಚುವೇಶನ್ ಇದ್ದಾಗ ಈ ವಿಶ್ವಗುರು ಕಲ್ಪನೆ ಇದು ಎಷ್ಟು ಮಟ್ಟಿಗೆ ಸಾಧು ಸಾಧ್ಯ ಅನ್ನೋದು ಒಂದು ಪ್ರಶ್ನೆ.
ನನ್ನ ದೃಷ್ಟಿನಲ್ಲಿ ಭಾರತ ವಾಸ್ ಆಲ್ವೇಸ್ ಎ ವಿಶ್ವಗುರುನಪ್ಪ.
Okay,
And that goes well with the term called Sanatana. ನಮ್ಮ ಸನಾತನ ಧರ್ಮ ತಗೊಂಡ್ರೆ ನಾವು ಧಾರ್ಮಿಕ ಚಿಂತನೆಗಳು, ವೇದಗಳಾಗಿರ್ಬೋದು ಅಥವಾ ಮಾನವ ಮಾನವ ಕೇಂದ್ರಿತ ಈ ಚಿಂತನೆಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು, ಇವೆಲ್ಲ ಬಹಳ ಹಿಂದೆನೇ ಭಾರತದಲ್ಲಿ ಶುರುವಾಗಿರೋದು. ಏನೋ ನಾಗಸೇನ ಗೊತ್ತಿರಬೇಕಲ್ಲ, ಸರಿ, ನಾಗಾರ್ಜುನ ಅವರ ಕೆಲವು ಪದ್ಯಗಳು ಓದ್ತಾ ಇರ್ಬೇಕಾದ್ರೆ ಏನೋ ಮಹತ್ತರವಾದ ಚಿಂತನೆಗಳನ್ನ ಎಷ್ಟೋ ಸಾವಿರ ವರ್ಷಗಳಿಂದನೇ ಮಾಡಿದಾರಲ್ಲ ಅನ್ನೋ ಒಂದು ಏನೋ ಆಶ್ಚರ್ಯ ಮೂಡುತ್ತೆ ನಮ್ಮಲ್ಲಿ.
ನಾಗಾರ್ಜುನ, ಹ್ಞೂ
ಹಾಗಾಗಿ if you now look at ತಕ್ಷಶಿಲಾನೇ ಹೇಳ್ತೇನೆ. Takshashila was the university, Nalanda was a university where people from all over the world used to come. ಅಂದರೆ ಆವಾಗಲೇ ಅದು ವಿಶ್ವಗುರು ಆಗಿತ್ತಾ? ಈ ಮಧ್ಯೆ ಇನ್ವೇಷನ್ಸಿಂದ, ನಮ್ಮದೇ ಏನೋ ಒಂದು ಕೇರ್ಲೆಸ್ನೆಸ್ಸಿಂದ ಅಥವಾ ಕಾಂಪ್ಲೆಸೆನ್ಸಿಂದ ನಾವು ಅದನ್ನು ಕಳ್ಕೊಂಡಿದ್ವಿ. ಈಗ ಮತ್ತೆ ಅದು ಪೀಕ್ ಬರ್ತಾ ಇದೆ. ಸೊ ನನ್ನ ದೃಷ್ಟಿನಲ್ಲಿ ವಿಶ್ವಗುರು ಆಗುತ್ತೆ ಅಲ್ಲ, ಆಗಿತ್ತು. ಮಧ್ಯೆ ಎಲ್ಲೋ ಸ್ವಲ್ಪ ಏನೋ ಕ್ರೈಸಿಸ್ ಕ್ರಿಯೇಟ್ ಆಗಿತ್ತು, ಈಗ ಮತ್ತೆ it's coming back. Look at ನಮ್ಮ ಮಹಾಕುಂಭದಲ್ಲಿ ಜನ ಬಂದು ನೋಡ್ತಾ ಇರೋದು ಆಲ್ ಓವರ್ the world, ಇಡೀ ಪ್ರಪಂಚದಲ್ಲಿ ಏನೋ ಭಾರತೀಯತೆಯನ್ನು ಇವತ್ತು ನೋಡ್ತಾ ಇರೋದು. ಆ ದೃಷ್ಟಿಲಿ ಬಂದರೆ ನಿಮಗೆ I think we should now mention here about the recent Dalrymple's argument, golden route ಅಂತ ಕೇಳಿರ್ಬೇಕಲ್ಲ. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇದ್ದು Silk Route is the one that link the whole world, ಮೇನೋ ಇಡೀ ಆರ್ಥಿಕ ಸ್ಥಿತಿ ಎಲ್ಲ ಬಂದಿದ್ದು ಅಥವಾ are the whole Business was connecting the world through silk route ಅಂತ. ಡಾಲ್ರಿಂಪಲ್ಲು ಭಾಳ ಅದ್ಭುತವಾಗಿ ಬರೆದಾರೆ ರೀಸೆಂಟಾಗಿ. ಅದರ ಮೂಲಕ we will now start looking at how widespread the Indianism was. ಭಾರತೀಯತೆ ಅಂತ ಏನು ಹೇಳ್ತೀವಿ ನಾವು, ಭಾರತೀಯ ಸಂಸ್ಕೃತಿ, ಭಾರತೀಯ ಜ್ಞಾನ, ಇದೆಲ್ಲ ಎಷ್ಟು ಇಂಪ್ಯಾಕ್ಟ್ ಆಗಿತ್ತು ಆಲ್ ಓವರ್ the world ಅನ್ನೋದನ್ನ ಅದರಲ್ಲಿ ಭಾಳ ಸ್ಪಷ್ಟವಾಗಿ ತೋರಿಸ್ತಾನೆ.
ಹ್ಞೂ ಹ್ಞೂ
In fact, the influence of the India is a reason for the development of science in the West ಅಂತ ಹೇಳ್ತಾನೆ ಅವನು.
ಓಕೆ.
ಹೇಗೆ ಅಂತಂದರೆ, ನಮ್ಮ ಜೀರೋ ಡೆವಲಪ್ ಆಗಿದ್ದು ಪ್ಲಸ್ ಡೆಸಿಮಲ್ ಸಿಸ್ಟಮ್ ನಮ್ಮಿಂದ ಹೋಯ್ತಲ್ಲ, one to ten and again eleven twelve ಅಂತ, ಇದು became the most useful system for mathematics. ಅವ in fact it's true also, decimal system ಬರದೇ ಇದ್ದರೆ ಮ್ಯಾಥಮೆಟಿಕ್ಸ್ ಇಷ್ಟು ಅದ್ಭುತವಾಗಿ ಬೆಳೆಯಕ್ಕೆ ಸಾಧ್ಯವಿರಲಿಲ್ಲ, ಸೈನ್ಸ್ ಇಷ್ಟು ಅದ್ಭುತವಾಗಿ ಬೆಳೆಯಕ್ಕೆ ಸಾಧ್ಯವಿರಲಿಲ್ಲ. ದುರದೃಷ್ಟ ಏನು ಅಂತಂದರೆ, ಆ ಡೆಸಿಮಲ್ ಸಿಸ್ಟಮ್ನ ಅಥವಾ ಈ ಆಲ್ಜಿಬ್ರಾನ ನಮ್ಮಿಂದ ತೊಗೊಂಡೋದ್ರಲ್ಲ, ಅವ್ರು ಅದನ್ನ ಮೂಲ ಎಲ್ಲಿಂದ ಅಂತ ಮರ್ತೋಗ್ಬಿಡುತ್ತೆ ಅವ್ರಿಗೆ. ಏಳು ಇಲ್ಲ ಮರ್ತು ಹೋಯ್ತು. ಆವಾಗ ಈ ಥರ ಈ ಕ್ರೆಡಿಟ್ ಸಿಸ್ಟಮ್ ಅಂತ ಇರಲಿಲ್ವಲ್ಲ, ಯಾರು ಕ್ರೆಡಿಟ್ ಕೊಡಬೇಕು ಅಂತ. ಅವೆಲ್ಲವೂ ಕೂಡ ನಮ್ಮ ಭಾರತದಿಂದ ಹೋಗಿರೋದು. ಹಾಗಾಗಿ ವೆಸ್ಟಲ್ಲಿ ವಿಜ್ಞಾನ ಅಷ್ಟು ಅದ್ಭುತವಾಗಿ ಬೆಳಿಬೇಕಾದ್ರೆ ಕಾರಣ ಭಾರತದಿಂದ ಹೋದ ಮೂಲ ಜ್ಞಾನ ಆಫ್ ಮ್ಯಾಥಮೆಟಿಕ್ಸ್ ಅಂತ ತೋರಿಸ್ತಾರೆ. ಈ ಗೋಲ್ಡನ್ ರೋಡ್ ಅಂತ ಏನು ಅಂತ ಹೇಳ್ಬಿಡ್ತೀನಿ, ಹೆಂಗೆ ಅದು ಲಿಂಕ್ ಆಗಿದೆ ಅಂತ. ನಿಮ್ಗೆ ಅವಾಗಲೇ ಹೇಳ್ದಂಗೆ Rome was the biggest empire. Rome was there from ಏನೋ ಯಾವುದೋ ಮೂಲೆಯಿಂದ ಹಿಡಿದು ಇನ್ಯಾವುದೋ ಮೂಲೆವರೆಗೂ ರೋಮ್ ಇತ್ತು. ಮೆಕಡೋನಿಯನ್ ಅಲೆಕ್ಸಾಂಡರ್ ಇಲ್ಲಿವರೆಗೂ ಬಂದಿದ್ದ. That was the most happening thing ಅವಾಗ ಆ ಕಾಲದಲ್ಲಿ. ಭಾರತಕ್ಕೆ ಅಲ್ಲಿಂದ ಗೋಲ್ಡ್ ಬರ್ತಾ ಇತ್ತಂತೆ, ಎಲ್ಲಿ? ರೋಮಿಂದ. ಎಷ್ಟು ಬರ್ತಾ ಇತ್ತು ಭಾರತಕ್ಕೆ ಗೋಲ್ಡ್ ಅಂತಂದರೆ, ಒಂದು ವರ್ಷದಲ್ಲಿ ಈ ಮೆಡಿಟ್ರೇನಿಯನ್ ಸೀನಿಂದ ಭಾರತಕ್ಕೆ ಬರೋ ಗೋಲ್ಡಲ್ಲಿ one third is enough to maintain the army of the entire Rome anywhere in the world. ಎಷ್ಟು ಗೊತ್ತಲ್ಲ ಸೈನ್ಯ ಎಲ್ಲೆಲ್ಲಿ ತವರದು ಅಂತ. ಆ ಇಡೀ ಸೈನ್ಯವನ್ನು ಮೇಂಟೈನ್ ಮಾಡೋಕ್ಕೆ ನಮ್ಮ ಭಾರತಕ್ಕೆ ಬರ್ತಾ ಇದ್ದ ಒನ್ ಥರ್ಡ್ ಗೋಲ್ಡ್ನ ಬೆಲೆ ಸಾಕಾಗಿತ್ತಂತೆ. ಅಂದರೆ ಎಷ್ಟು ಗೋಲ್ಡ್ ಬರ್ತಾ ಇತ್ತು ಭಾರತಕ್ಕೆ ನೋಡಿ. ನಾನು ಒಂದ್ಸಲ ತಮಾಷೆ ಮಾಡ್ತೇನೆ, ಬಹುಶಃ ನಮ್ಮ ಭಾರತಕ್ಕೆ ಗೋಲ್ಡ್ ಅಷ್ಟು ಬರ್ತಾ ಇರ್ಬೇಕಾದ್ರೆ ಕಾರಣ ನಮ್ಮ ಹೆಣ್ಮಕ್ಳು ಅಂತ. My daughter might object to this, but you know that was the kind of demand. ಇದನ್ನು ಯಾರೋ ಒಬ್ಬ ಅಲ್ಲಿ ಏನೋ the economist of the Rome discovers this. ನಾವು ಹಿಂಗಾದ್ರೆ ನಾವು ಹಾಳಾಗ್ಬಿಡ್ತೀವಿ, ನಮ್ಮ ಗೋಲ್ಡ್ is a wealth ಅಲ್ವಾ, everything gets converted into gold ಅಲ್ವಾ, ನಮ್ಮ ಗೋಲ್ಡ್ ಹಿಂಗೆ ಹೋದ್ರೆ ನಮ್ಮ ಭಾರತಕ್ಕೆ ನಾವು ಹಾಳಾಗ್ಬಿಡ್ತೀವಿ, ನಮ್ಮ ಇಡೀ ರೋಮ್ ಬಿದ್ದೋಗ್ಬಿಡುತ್ತೆ ಅಂತ ನಿಲ್ಲಿಸ್ಬಿಡ್ತಾನೆ ಗೋಲ್ಡ್ ಆ ಕಡೆಯಿಂದ ಬರೋದನ್ನು. ಇನ್ಫ್ಯಾಕ್ಟ್ ನೀವು ನೋಡಿರ್ಬೇಕು, ಗೋಲ್ಡ್ ಕಾಯಿನ್ಸ್ ಎಲ್ಲೆಲ್ಲೋ ಸಿಗೋದು ಆರ್ಕಿಯಾಲಜಿನಲ್ಲಿ. ಅವ್ನು ನಿಲ್ಲಿಸ್ಬಿಟ್ರಾಗ ಭಾರತಕ್ಕೆ ಗೋಲ್ಡ್ ಇಲ್ಲದೆ ಆಗ್ಬಿಡುತ್ತೆ. ಬಟ್ ಭಾರತಕ್ಕೆ ಬಂಗಾರದ ದಾಹ ಬಹಳ ಮುಂಚೆಯಿಂದನೂ.
ಹ್ಞೂ ಮುಂಚೆಯಿಂದನೂ. ಹ್ಞೂ
ಸೊ ಅವ್ರೀಗ ಈ ಕಡೆ ತಿರುಗ್ತಾರೆ. ಯಾವ ಕಡೆಗೆ? ಕಾಂಬೋಡಿಯಾ, ಥೈಲ್ಯಾಂಡು, ಲಾವೋಸು, ವಿಯೆಟ್ನಾಮು, ಜಾವಾ, Sumatra, which were called as ಸುವರ್ಣ ದ್ವೀಪಗಳು. ಯಾವಾಗ? ರಾಮಾಯಣದ ಕಾಲದಿಂದ. ರಾಮಾಯಣದ ಕಾಲದಲ್ಲಿ ಸುಗ್ರೀವ ಸೀತೆನ ಹುಡ್ಕೋಕೆ ಕಳಿಸ್ಬೇಕಾದ್ರೆ ಈ ಮಂಕಿ ಒಂದು ಕೆಲವು ಗ್ರೂಪ್ಗೆ ಹೇಳ್ತಾನಂತೆ, ಈ ಕಡೆನೂ ಹೋಗಿ ಮರಿಬೇಡಿ ನಮ್ಮ ಸುವರ್ಣ ಲೋಕ ಸುವರ್ಣ ದ್ವೀಪಗಳ ಕಡೆಗೆ, ಅಲ್ಲಿ ಮಣ್ಣಿಂದ ಬೇರೆ ಲೋಹಗಳನ್ನ ಎತ್ತದಷ್ಟೇ ಸುಲಭವಾಗಿ ಬಂಗಾರವನ್ನು ಎತ್ತಬೋದು, ಅಲ್ಲೂ ಹೋಗಿರ್ಬೋದು ಸೀತೆ ಅಂತ. ಆಗಿನ ಕಾಲದಿಂದ ಬಂಗಾರ ಅಲ್ಲಿತ್ತು ಅನ್ನೋದು ನಮ್ಮವ್ರಿಗೆ ಗೊತ್ತಿತ್ತು. ಸೊ ಅವ್ರು ಈ ಬೋಟ್ಗಳೆಲ್ಲ ಈ ಕಡೆ ತಿರುಗಿದ್ವು. ಯಾವ ಕಡೆ? ಜಾವಾ, ಸುಮಾತ್ರ ಆ ಕಡೆಗೆ. ಅವರು ತಿರುಗಿದಾಗ ವ್ಯಾಪಾರ ಮಾಡೋರು ಯಾರು? ನಮ್ಮ ವೈಶ್ಯರು ಅಥವಾ ನಮ್ಮ ವ್ಯಾಪಾರಿಗಳು. ಆ ವ್ಯಾಪಾರಿಗಳಲ್ಲಿ ಹೋಗ್ತಾರೆ. ಹೋಗೋದು ಹೇಗೆ? ನಮ್ಮ ಮಾರುತಗಳ ಮೂಲಕ. ಓ ಈ ಸಲ ಹೋದರೆ ಅವ್ರು ಬರ್ಬೇಕಾದ್ರೆ ಮುಂದಿನ ವರ್ಷನೇ. ಸೊ ವರ್ಷಾನುಗಟ್ಟಲೆ ಅವ್ರು ಅಲ್ಲೇ ಇರಬೇಕು ಅಥವಾ ವ್ಯಾಪಾರ ಮಾಡ್ತಾ ಇರಬೇಕು. ವರ್ಷಾನುಗಟ್ಟಲೆ ಅಲ್ಲಿ ಇರಬೇಕಾದ್ರೆ ವ್ಯಾಪಾರಿಗಳು ಅವರಿಗೆ ನಮ್ಮ ಧಾರ್ಮಿಕ ವಿಧಿಗಳನ್ನ ಫಾಲೋ ಮಾಡಬೇಕಲ್ಲ. ನಮ್ಮ ಧಾರ್ಮಿಕ ವಿಧಿಗಳನ್ನ ಫಾಲೋ ಮಾಡುವಾಗ ಏನು ಮಾಡಿದ್ರು, ಜೊತೆಲಿ ಅವರು ಈ ವಿಧಿಗಳನ್ನ ಏನೋ ಅನುಷ್ಠಾನಕ್ಕೆ ತರ್ತಾರಲ್ಲ ಬ್ರಾಹ್ಮಣರೇ ಅಂತ ಇಟ್ಕೊಳ್ಳೋಣ, ಅವ್ರನ್ನ ಜೊತೆಲಿ ಕರ್ಕೊಂಡು ಹೋದರು. ಅಲ್ಲೋಗಿ ರಾಮಾಯಣ ಮಹಾಭಾರತ ಓದೋಕೆ ಶುರು ಮಾಡಿದರು, ಯಜ್ಞ ಹವನಗಳ ಮಾಡೋಕೆ ಶುರು ಮಾಡಿದರು. ಅವೆಲ್ಲ ಅವರಿಗೆ ಅಲ್ಲಿನ ಜನಕ್ಕೆ ಅದ್ಭುತವಾಗಿ ಕಂಡು they start adapting.
ಹ್ಮ್ ಹ್ಮ್
ಕೇರ್ಫುಲ್ಲಾಗಿ ನೋಡ್ಬೇಕು ನಾವಿಲ್ಲಿ ಅಂತಂದರೆ, ಯುದ್ಧಕ್ಕೆ ಹೋಗಲಿಲ್ಲ ಇವರು, ವ್ಯಾಪಾರಕ್ಕೆ ಹೋಗಿದ್ದು. ತಮ್ಮ ಧರ್ಮವನ್ನು ತಮ್ಮ ಜೊತೆ ತಗೊಂಡೋದ್ರು. ಜೊತೆಗೆ ಬುದ್ಧಿಸಮ್ ಅದರಲ್ಲಿ ಹೋಯ್ತು, ಗೊತ್ತಲ್ಲ, ಬುದ್ಧಿಸಮ್ ಆಲ್ವೇಸ್ ಟ್ರಾವೆಲ್ಸ್ ವಿತ್ ಏನೋ ಮಾರ್ಕೆಟಿಂಗ್.
ಹ್ಮ್ ಹ್ಮ್
ಸೊ ಎಲ್ಲ ಅಲ್ಲಿ ಹೋದಾಗ ಅಲ್ಲಿನ ಲೋಕಲ್ ಜನ ಇದಕ್ಕೆ ಮಾರು ಹೋಗಿ ತಮಗೆ ಗೊತ್ತಿಲ್ಲದಂಗೆ ನಮ್ಮ ಭಾರತೀಯತನ ಅಡಾಪ್ಟ್ ಮಾಡ್ಕೊಂಡ್ರು. ಅದಕ್ಕೇನೆ ಆಂಕರ್ ವ್ಯಾಟಲ್ಲಿ ಅಷ್ಟು ಅದ್ಭುತವಾದ ದೇವಾಲಯ, ಅಥವಾ ಇಡೀ ಬರ್ಮಾ, ಮಯನ್ಮಾರ್, ಥೈಲ್ಯಾಂಡಲ್ಲಿ ನಮ್ಮ ರಾಮ ಕೃಷ್ಣ, ಥೈಲ್ಯಾಂಡಿನ ರಾಜ ರಾ ರಾಮ ಟೆನ್ನೋ ಲೆವೆನ್ನೋ ಈಗ, ಅಥವಾ ಇಂಡೋನೇಷ್ಯಾದಲ್ಲಿ ಗರುಡ, ಹೀಗೆ ನಮ್ಮ ಭಾರತೀಯತೆ ಬೇಕಾದಷ್ಟು ಈ ಕಡೆ ಸ್ಪ್ರೆಡ್ ಆಯಿತು. ಈ ಕಡೆ ಜ್ಞಾನ ಈ ಕಡೆ ಹೋಯಿತು, ಈ ಕಡೆ ನಮ್ಮ ಭಾರತೀಯತೆ ಕಲ್ಚರ್ ಹೋಯಿತು. ಇಡೀ ಈ ಪ್ರಪಂಚದ more than fifty percent of the population ಎಲ್ಲಿಂದ ರೋಮಿಂದ ಹಿಡಿದು ಈ ಆಗ್ನೇಯ ಏಷ್ಯಾಗಳವರೆಗೂ ಕನೆಕ್ಟ್ ಮಾಡಿದ್ದು ಈ ಬಂಗಾರದ ರೂಟ್, ಗೋಲ್ಡನ್ ರೂಟ್. ಹಾಗೆ India was the guru, Vishwaguru for ever. ಮಧ್ಯೆ ಸ್ವಲ್ಪ ಕ್ರೈಸಿಸ್ ಬಂದಿತ್ತು ಅಷ್ಟೇ, ಫಾಲೋಯಿಂಗ್ the British and ಏನೋ ಮೊಘಲ್ಸ್ ಇನ್ವೇಷನ್.
ಓಕೆ ಓಕೆ ನಾನು ಇತ್ತೀಚೆಗೆ ಅಂದರೆ ಇತ್ತೀಚೆಗೆ ನಾನು ಜಪಾನ್ಗೆ ಹೋಗ್ಬೇಕಾದ್ರೆ ನಾನು ಥೈಲ್ಯಾಂಡ್ ಏರ್ಪೋರ್ಟಲ್ಲಿ ಇಳ್ಕೊಂಡಿದ್ದೆ. ಇಳ್ಕೊಂಡು ಸುಮಾರು ಒಂದು ಎರಡು ಮೂರು ತಾಸು ಟೈಮ್ ಇತ್ತು. ಸುಮ್ಮನೆ ನಾವು ಏರ್ಪೋರ್ಟಲ್ಲಿ ತಿರುಗಬೇಕಾದ್ರೆ ಅಲ್ಲಿ ಒಂದು ಮಧ್ಯದಲ್ಲಿ ಒಂದು ದೊಡ್ಡ ಸ್ಪೇಸಲ್ಲಿ ಸುಮಾರು ಒಂದು ದೊಡ್ಡ ಹಾಲಲ್ಲಿ ಈ ಸಮುದ್ರ ಮಥನದ ಒಂದು ವಿಗ್ರಹಗಳನ್ನ, ಚಿತ್ರಗಳನ್ನ, ವಿಗ್ರಹಗಳನ್ನೇ ಸೃಷ್ಟಿ ಮಾಡಿಟ್ಟಿದ್ದಾರೆ.
ಚಿತ್ರ, ಯಾ ಎಸ್ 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 ಎಲ್ಲರೂ ಫೋಟೋಸ್ ತಗೊಂತಾರಲ್ಲಿ
ಅದನ್ನು ನಾನು ಎಲ್ಲರೂ ಫೋಟೋಸ್ ತೊಗೊಂತಾರೆ, ನಾನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೇನೆ, ಅದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನನಗನ್ನಿಸ್ತಂದ್ರೆ ಅಂದರೆ ಇಮ್ಯಾಜಿನ್ ಇದು ಏನಾದರೂ ನಮ್ಮ ನವದೆಹಲಿ ಏರ್ಪೋರ್ಟಲ್ಲಿ ಬೇಕು ಅಂತಂದರೆ ಎಷ್ಟು ಕಾಂಟ್ರವರ್ಸಿ ಆಗ್ಬೋದು ಅಂತ.
ಕಂಟ್ರೋಲ್.
ಅಲ್ಲ, ಇತ್ತೀಚೆಗಾಗಿರುವಂಥದ್ದು. ಮುಂಚೆ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಮಾ ರಾಮಾಯಣದ ಮಹಾಭಾರತ ಚಿತ್ರಗಳು ಇದ್ದಾವೆ ನಮ್ಮ ಮೂಲ ಪ್ರತಿಯಲ್ಲಿ. ಬಟ್ ಇತ್ತೀಚೆಗೆ ನಾವು ಈ ಥರದೊಂದು ಬೆಳೆಸ್ಕೊಂಡಿದ್ದೀವಲ್ಲ ನಾವು. ಈಗ ಫಾರ್ ಎಕ್ಸಾಂಪಲ್ ಇಂಡೋನೇಷ್ಯಾದ್ದು ಸುವರ್ಣ ಭೂಮಿ ನಮ್ಮದೇ ಅಂದರೆ ಶಬ್ದಗಳು
ಸುವರ್ಣ ಭೂಮಿ ಅಷ್ಟೆಲ್ಲಪ್ಪ. ಅಯು ಇದು ಥೈಲ್ಯಾಂಡಲ್ಲಿ ಅಯುತಯ, ಅಯೋಧ್ಯೆಯ ಹೆಸರು ಅಯುತಯ
ಅಯುತಯ. ಓಕೆ.
ಇಡೀ. ಆಮೇಲೆ ಮತ್ತೊಂದಲ್ಲಿ ನೀವು ಗಮನಿಸಬೇಕು, ವಿಮಾನಯಾನ ಚಿತ್ರ.
ಆಮೇಲೆ ಗರುಡ ಅನ್ನೋದು ಅವ್ರ ವಿಮಾನಯಾನದ್ದು. ಹ್ಮ್ ಹ್ಮ್
ನಿಮ್ಮ ಈ ಥೈಲ್ಯಾಂಡಿನ ರಾಜರ ಹೆಸರುಗಳೆಲ್ಲ ಏನೋ ಇಂಡಿಯನ್ ಹೆಸರುಗಳು. ಇತ್ತೀಚೆಗಂತೂ ಅದು ಫುಲ್ ಮರ್ತುಬಿಟ್ಟು ರಾಮ ಒನ್ ರಾಮ ಟು ಅಂತ ಇಟ್ಕೊಂಡ್ರು. ಚಕ್ರಿ ವಂಶ ಶುರುವಾಗುತ್ತಲ್ಲಿ. ಆ ಚಕ್ರಿ ವಂಶ ಶುರುವಾದಾಗ ರಾಮ ಒನ್ ರಾಮ ಟು ಅಂದ್ರೆ ಕಂಟಿನ್ಯೂ ಆಗಿ ಈಗ Rama ten. But they're all Buddhists. See, this is where we should. ಅವರಿಗೆ ಇದು ಬುದ್ಧಿಸಮ ಹಿಂದೂಯಿಸಮ್ ಅನ್ನೋದಲ್ಲ. ಅಫ್ಕೋರ್ಸ್ ಕೆಲವು ಟೈಮಲ್ಲಿ ಅದು ಓವರ್ಟೇಕ್ ಆಯ್ತು ಕೂಡ ಅಂದ್ರೆ ಬಿಡಿ, ಆ ಪಲ್ಲಟಗಳು ಕೆಲವು ಇದಾವಲ್ಲ, ಅಲ್ಲೂ ಇಲ್ಲ ಅಂತಲ್ಲ. ಉದಾಹರಣೆಗೆ ಇದೇ ಆಂಕರ್ ವ್ಯಾಟ್ ಇವತ್ತು ಬುದ್ಧಿಸ್ಟ್ ಸೆಂಟರ್, ಆಂಕರ್ ವ್ಯಾಟ್ ವಿಷ್ಣು ದೇವಾಲಯ ಅದು. ಬಟ್ ಇವತ್ತು ಸೆಂಟರ್ಗೆ ಹೋಗಿ ನೋಡಿದ್ರೆ ಬುದ್ಧಿಸಮ್ ಫಾಲೋ ಮಾಡ್ತಿದ್ದಾರೆ. ಆದರೆ ಮೂಲತಃ ಶುರುವಾಗಿದ್ದು ಈ ಡಿಫ್ರೆನ್ಸ್ಗಳಿಂದ ಅಲ್ಲ. ಅವರಿಗೆ anything that comes from India was great. ಇವರ ಫಿಲಾಸಫಿ, ಇವರ ಥಿಂಕಿಂಗು, ಆ ಬುದ್ಧನ ಸರಳ ಜೀವನ, ಏನೋ ಇವೆಲ್ಲ ಬೋಧನೆಗಳು ಅವೆಲ್ಲ ಎಷ್ಟು ಇಂಪ್ರೆಸ್ ಆಗಿತ್ತು ಅಂದರೆ they simply adapted it. ಯಾವುದೇ ಮತ ಪರಿವರ್ತನೆ ಇಲ್ಲದೆ, ಯಾವುದೇ ದಾಳಿ ಅಥವಾ ಯುದ್ಧ ಇಲ್ಲದೆ ಭಾರತೀಯತೆ ಅಲ್ಲಿ ಸ್ಪ್ರೆಡ್ ಆಗಿತ್ತು.
ಯಾವುದೇ ಆಮಿಷಗಳು ಒಡ್ಡದೆ, ಓಕೆ.
ಯಾವುದೇ ಆಮಿಷ ಒಡ್ಡದೆ ನಿಮಗೆ ನಾವು ಜೀವನ ಕೊಡ್ತೀವಿ ಅಂತ. ಇವು ಉದಿತ್ ಈ ಹರೇ ಕೃಷ್ಣ ಹರೇ ರಾಮ ತಗೊಳ್ಳಿ, ರಷ್ಯಾದಲ್ಲಿದೆ, ಜರ್ಮನಿನಲ್ಲಿದೆ, ಇಂಗ್ಲೆಂಡಲ್ಲಿದೆ, ಅಮೆರಿಕಾದಲ್ಲಿದೆ. ಅದು ಯಾರಾದರೂ ಅದನ್ನು ದಾಳಿ ಮಾಡಿದ್ರ, ಮತ ಪರಿವರ್ತನೆ ಅಂತ ಹೋದ್ರ, it's adapted by people because of the beauty of this whole civilization and this principles of living ಅಲ್ವಾ. ಸೊ ಹಾಗಾಗಿ I am proud to be belonging to that country which has this wealth of spiritual knowledge. ಅದು ಯೋಗ ಆಗಿರ್ಬೋದು ಅಥವಾ ದೈವ ಪ್ರೀತಿ ಆಗಿರ್ಬೋದು.
ಹ್ಮ್ ಹ್ಮ್ ನಮ್ಮಲ್ಲಿರುವಂಥ, ಅಂದರೆ ನಾನು ನಮ್ಮಲ್ಲಿ ಅಂತ ಹೇಳ್ತಾ ಇದ್ದೀನಿ, ನಮ್ಮಲ್ಲಿರುವಂಥ ಕೆಲವು ಅವಗುಣಗಳು, ನಮ್ಮದು ಜಾತೀಯತೆ ಇರಬಹುದು, ನಮ್ಮ ಅಸ್ಪೃಶ್ಯತೆ ಇರಬಹುದು, ನಮ್ಮ ಸಣ್ಣತನ, ನಮ್ಮ ಸಂಕುಚಿತ ಮನೋಭಾವ ಇರಬಹುದು, ನಮ್ಮ ಅಪ್ರಾಮಾಣಿಕತೆ, ಭ್ರಷ್ಟಾಚಾರ ಇರಬಹುದು, ನಮ್ಮ ಅಶುಚಿತ್ವ, ನಾವು ನಮ್ಮ ಏರಿಯಾಗಳನ್ನ ಕ್ಲೀನ್ ಇಟ್ಕೊಳ್ಳದೆ ಇರಬೋ ಇರೋದಿರಬಹುದು. ಈ ಎಲ್ಲ ಗುಣಗಳ ಬಗ್ಗೆ ಅಂದರೆ ನಾನು ಹೇಳ್ತಿರೋದು ಎಲ್ಲಿ ನಾವು ಎಲ್ಲಿ ನಾವು ದಾರಿ ತಪ್ಪಿದ್ವಿ ಅಂತ.
ವೆರಿ ವೆರಿ ಗುಡ್ ಅಪ್ಪ. I mean, I am sure this is an issue that I think all over the country we should now start creating awareness and discussing about. We should be ashamed of some things that we are with, undoubtedly. ಅಲ್ಲಿ ಬಟ್ ಅಲ್ಲಿ ಎರಡನ್ನು ಸಪ್ರೇಟ್ ಮಾಡೋಣ. ಒಂದು ಇನ್ಸ್ಟಿಂಕ್ಟಿವ್ ಟು ಹ್ಯೂಮನ್ಸ್, ಇನ್ನೊಂದು because of religion. ನೀವು ಹೇಳಿದ್ರಲ್ಲ ಆವಾಗಲೇ, ನಮ್ಮಲ್ಲಿ ಸಣ್ಣತನ, selfishness, that is instinctive to humans. It is not because of religion. Please note that. Selfishness, ಸಣ್ಣತನ, ಕರಪ್ಷನ್ನು ಇವೆಲ್ಲ all over the world comes not because of religion or is control not because of religion, it comes because of humanness. ಆ ಹ್ಯೂಮನ್ ಆ ಹ್ಯೂಮನ್ ನೇಚರ್ನ ತಿದ್ದಬೇಕಾದ್ರೆ ನಮ್ಗೆ ಬೇಕಾಗಿರೋದು ಸ್ಪಿರಿಚುಯಾಲಿಟಿ ಆ್ಯಂಡ್ ಧರ್ಮ ಇವೆಲ್ಲನೂ. ಆ ಧರ್ಮ ಏನಾಗಿದೆ, ಕೆಲವು ಕಡೆ ಇತ್ತೀಚೆಗೆ ರೆಸ್ಪೆಕ್ಟ್ ಹೋಗ್ಬಿಟ್ಟಿದೆ ಅದಕ್ಕೆ. ನಮ್ಮ ದೇಶದಲ್ಲಿ ಇವತ್ತು ಆ್ಯಕ್ಚುಲಿ ಹಿಂದೂ ಧರ್ಮಕ್ಕೆ ರೆಸ್ಪೆಕ್ಟ್ ಹೋಗಿದೆ, ನಾವು ನೋಡ್ತಾ ಇದೀವಲ್ಲ, ಅದನ್ನು ಅಟ್ಯಾಕ್ ಮಾಡ್ತಾ ಇರೋದಲ್ಲ. ಅದು ವಾಪಸ್ ಬಂದಾಗ ಬಹುಶಃ ಇವೆಲ್ಲ ಸೆಲ್ಫ್ ಕರೆಕ್ಟ್ ಆಗ್ತವೆ. ಕಮಿಂಗ್ ಬ್ಯಾಕ್ ಟು your ಏನೋ,
ಯಾಕೆಂದರೆ ಸರ್, ಸಾರಿ ಡಿಸ್ಟರ್ಬ್, ಅಂದರೆ ಈಗ ನಾನು ಈಗ ನೀವು ಏನು ಹೇಳಿದ್ರಿ, ಇದು ಹ್ಯೂಮನ್ ನೇಚರ್ ಅಂತ ಹೇಳಿದ್ರಿ, ಇನ್ಸ್ಟಿಂಕ್ಟ್ ಅಂತ ಹೇಳಿದ್ರಿ. ಈಗ ಕೆಲವು ನಾನು ನಾನು ಎಲ್ಲ ದೇಶಗಳು ನೋಡಿಲ್ಲ, ನೀವು ಇನ್ನೂ ಅದರಲ್ಲಿ ಇನ್ನೂ ನಿಮಗೆ ಅದ್ರ ಬಗ್ಗೆ ಜಾಸ್ತಿ ನಾಲೆಜ್ ಇರ್ಬೋದು. ಕರಪ್ಷನ್ ಬಹಳಷ್ಟು ಕಡಿಮೆ, ಬಹಳಷ್ಟು ದೇಶಗಳಲ್ಲಿ ಬಹಳಷ್ಟು ಕಡಿಮೆ ಇದೆ. ಸಣ್ಣ ಸಣ್ಣ ವಿಚಾರಗಳು ಕರಪ್ಷನ್, ದೊಡ್ಡ ಪ್ರಮಾಣದಲ್ಲಿ ಕರಪ್ಷನ್ ಒಂದು ಲೆವೆಲಲ್ಲಿ ನಡೆಯುತ್ತೆ. ಆಮೇಲೆ ನಮ್ಮ ಸೋಂಬೇರಿತನ, ಓಕೆ, ಶು ಶುಚಿಯಾಗಿರುವಂಥದ್ದು, ಅಥವಾ ನಮ್ಮ ಶಿಸ್ತು. ಫಾರ್ ಎಕ್ಸಾಂಪಲ್, ಕೆಲವೊಂದು ದೇಶಗಳಲ್ಲಿ ಜನ ಅಂದರೆ Disciplined ಆಗಿರ್ತಾರೆ, ನಾವು ಡಿಸಿಪ್ಲಿನ್ಡ್ ಇಲ್ಲ.
Discipline.
ಓಕೆ, ಸೊ ಇದು ಇಲ್ಲ, ಇದೆಲ್ಲ ಇದೆ, ಇದು ಇದೆಲ್ಲ ಇದು ಹ್ಯೂಮನ್ ನೇಚರ್ ಅಲ್ಲ, ಇದು ನಮ್ಮಲ್ಲಿ ಏನೋ ಒಂದು ಸಮಸ್ಯೆ ಇದೆ.
Some of them are true and some of them are not true ಅಪ್ಪ. ನೀವು ಹೇಳಿದ್ರಲ್ಲ ಏನೋ cleanliness, undoubtedly as I told we should be ashamed of that. ಸಣ್ಣ ಸಣ್ಣ ಕಂಟ್ರೀಸ್ ಎಷ್ಟು ಸ್ವಚ್ಛವಾಗಿರ್ತವೆ ಅಂದರೆ ನಾವು ನಾಚಿಕೆ ಪಡಬೇಕು ಆ ವಿಷಯದಲ್ಲಿ. And is something that as I told we should now create awareness. ಬರೀ ಮೋದಿ ನಾವು ಏನೋ ಸ್ವಚ್ಛ ಭಾರತ ಅಂತ ಹೇಳ್ಬಿಟ್ರೆ ಸಾಲದು, ನಮ್ಮಲ್ಲ ಅದು ಬರಬೇಕು. ಅದನ್ನು ಚಿಕ್ಕ ಮಕ್ಕಳಿಂದ ನಾವು ಕಲ್ಸೋಕೆ ಶುರು ಮಾಡಬೇಕಪ್ಪ. ನಮ್ಮಲ್ಲಿ ಅದು ಬಂದಿಲ್ಲ. ನಾನು ಒಂದು ಉದಾಹರಣೆ ಕೊಡ್ತೀನಿ. ಜರ್ಮನಿಯಿಂದ ಫಸ್ಟ್ ಯಾವಾಗಲೂ ಒಂದು ಸಲ ಹೋದಾಗ ನಾನು ಹೆಂಡತಿ ಜೊತೆ ಹೋಗಿದ್ದೆ. ಅಲ್ಲಿ ಟ್ರೈನ್ ಹಿಡ್ಕೊಳ್ಳೋಕ್ಕೆ ಅಂತ ಒಂದು ಕಡೆ ಇಳಿದ್ವಿ, ಬಸ್ ಒಂದು ಕಡೆ ಇಳಿ ನಿಲ್ಲಿಸುತ್ತೆ. ಇಳಿದು ಬಿಟ್ಟು ಟ್ರೈನ್ಗೆ ಹೋಗ್ಬೇಕಾದ್ರೆ ಹಿಂಗೋಗಿ ಅಲ್ಲೊಂದು ಕ ಜೀಬ್ರಾ ಕ್ರಾಸ್ ಇರುತ್ತೆ, ಅದು ಮಾಡ್ಕೊಂಡು ಹಿಂಗೆ ಹೋಗ್ಬೇಕು. ನಾವು ಗೊತ್ತಲ್ಲ ಇಂಡಿಯನ್ಸು, ಅಲ್ಲಿ ಹೋಗ್ಬೇಕು ತಾನೇ, ಸ್ಟ್ರೈಟ್ ಹೋಗ್ತಾ ಇದ್ವಿ. ಅವನೊಬ್ಬ ಹ್ಯಾಟ್ ಹಾಕ್ಕೊಂಡು ಜರ್ಮನ್ನು ನೀಟ್ ನೀಟಾಗಿ ಇಳಿದು ಟಕ್ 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 ಅಂತ, ಅಲ್ಲಿ ಯಾರೂ ಬರ್ತಾ ಇಲ್ಲ, ಏನೂ ಇಲ್ಲ. ಆದರೂ ಹೋಗ್ಬಿಟ್ಟು ಜೀಬ್ರಾ ಕ್ರಾಸಲ್ಲಿ ಕ್ರಾಸ್ ಮಾಡಿ ಹಿಂಗೆ ಹೋದ. ನನ್ನ ಹೆಂಡತಿ ಹೇಳ್ತಾ ಇದ್ಲು, ಇಡೀ ಇಲ್ಲೇ ನಾವು ಕಲಿಬೇಕಾಗಿರೋದಿಲ್ಲ ಅಂತ. That discipline is injected into them from the very childhood. ನಮ್ಮಲ್ಲಿ ಡಿಸಿಪ್ಲಿನ್ ಮೇ ಮೇಲೆ ಯಾವುದೇ ಒಂದು ಟ್ರೈನಿಂಗ್ ಇಲ್ಲ ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ. ಏನೋ ಯುರೋಪಿಯನ್ ಮೊರಾಲಿಟಿ ಅಂತೆ ಅಥವಾ ಯುರೋಪಿಯನ್ ಹಿಸ್ಟ್ರಿ ಅಂತೆಲ್ಲ ಕಲ್ಸೋಕೆ ಹೋಗ್ತೀವಿ ನಾವು. ಆದರೆ ನಮ್ಮ ದೇಶದಲ್ಲಿ ನಾವು ಹೆಂಗೆ ಬದುಕಬೇಕು ಅನ್ನೋ ಒಂದು ಆ ಡಿಸಿಪ್ಲಿನ್ ಇದೆಯಲ್ಲ, ಚಿಕ್ಕ ಮಕ್ಕಳಿಂದ ಅದನ್ನ ಕಲಿಸಿಲ್ಲಪ್ಪ, ಕಲಿಸಿಲ್ಲ. ನಾವು ಕೂಡ as elders we are also not really ನಾವು giving a serving as a good model to our next generation. We should all be ashamed of it. ಅದು ನಾನು ಒಪ್ಕೊಂಡೆ. When it comes to corruption, please believe it's there to different levels in different you know, countries in different ways. ನೀವು ಬೇಕಾದಷ್ಟು ಎಕ್ಸಾಂಪಲ್ಸ್ ಕೇಳಿದ್ದಾರೆ. ಏನೋ ಜಪಾನೀಸ್ ಯಾರೋ ಒಬ್ಬ ಪೊಲಿಟಿಷಿಯನ್ ಅರೆಸ್ಟ್ ಆಗೋದು ಅಥವಾ ಮಲೇಷಿಯನ್, ಇನ್ ಬೇಕಾದಷ್ಟು ಎಕ್ಸಾಂಪಲ್ಸ್ ಕೇಳ್ತಾ ಇದ್ವಿ ನಾವು. ಕರಪ್ಷನ್ is instinctive, ಏನೋ ಅದನ್ನ ಕಂಟ್ರೋಲ್ ಮಾಡಬೇಕಾದ್ರೆ system has to be very ಪಕ್ಕ. I think we should not perhaps mix up those things with this. ಇನ್ನು ನೀವು ಹೇಳಿದ್ರಲ್ಲ ಡಿಸಿಪ್ಲಿನು, ಸ್ವಚ್ಛತೆ, ಇವೆಲ್ಲ ಇದಾವಲ್ಲ, ಇವೆಲ್ಲ these are things that we have to now learn on our own. Our society is very poor on that. I don't know if that can be ascribed to our religion. I am not very sure about it. ಏನೋ ಬರೀ ಹಿಂದೂಯಿಸಮ್ ಇರೋ ಕಡೆ ಕಚಡ ಇದೆ ಅನ್ನೋದು ನನ್ನ ನಂಬಿಕೆ ಬರ್ತಾ ಇಲ್ಲ ನನಗೆ. I don't think so. So I think we should not mix up with religion.
ಅಲ್ಲ, ಇಲ್ಲ, Hinduism ಒಂದಷ್ಟು ನಾನು ಹಿಂದೂಯಿಸಮ್, ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯರು, ನಮ್ಮ ಭಾರತೀಯರೇ ನಾವು ಬಗ್ಗೆನೇ ಹೇಳ್ತಾ ಇರೋದು.
ಇನ್ನು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಹಾಂ
ಎಲ್ಲ ರಿಲಿಜನ್ ಸೇ ಒಂದಷ್ಟು ಅಂದ್ರೆ ಬಹುತೇಕ ಅಂತ. ಇನ್ನು ಜಾತೀಯತೆ, ಕೋಮುವಾದ, ಅಂದ್ರೆ ಜಾತೀಯತೆ ವಿಶೇಷವಾಗಿ ಕೋಮುವಾದ ನಮ್ಮಲ್ಲಿ ಹೇರಿರುವಂಥದ್ದು, ಜಾತೀಯತೆ ನಮ್ಮಲ್ಲೇ ಇರುವಂಥದ್ದು. ಸೊ
ಒಪ್ಕೊಂಡೆಪ್ಪ. I think that's where I believe in the in this freedom of our Indian religion to evolve.
ನಮ್ಮ ಇಂಡಿಯನ್ ರಿಲಿಜನ್ನಲ್ಲಿ, I mean ನಮ್ಮ ಧರ್ಮದಲ್ಲಿ ಬೇಕಾದಷ್ಟು ತಪ್ಪುಗಳಿದಾವೆ, ಇಲ್ಲ ಅಂತಲ್ಲ. ಅದಕ್ಕೇನೆ ಕುವೆಂಪು ಅಷ್ಟೊಂದು ಬರೆದಿರೋದು. ನಿನ್ನೆದೆಯೇ ನಿನಗೆ ಏನೋ ಋಷಿ, ಮನು ನಿನಗೆ ನೀನು, ಅವೆಲ್ಲ ಬೈ ಬರ್ಬೇಕಾದ್ರೆ ಕಾರಣ ಏನು? Don't believe some Manu, ನಿನಗೆ ನೀನೇ ನಂಬಿಕೋಪ್ಪ, ಒಳ್ಳೇದೇನೋ ಕೆಟ್ಟದ್ದೇನೋ ಮಾಡಿ ನೋಡು ಅಂತ ಹೇಳ್ಬಿಟ್ಟಂತಲ್ವಾ. There is a lot that I think we need to now perhaps inject there in that sense. ನಾವು ಕಮಿಂಗ್ ಬ್ಯಾಕ್ ಟು ಜಾತೀಯತೆ, ಎಲ್ಲೋ ಒಂದು ಕಡೆ ಶುರುವಾಗಿದೆ. ನಾನು ಇನ್ಫ್ಯಾಕ್ಟ್ ನನ್ನ ಕಾರಣ ಜನಾರ್ದನ್ ಬರೆದಿದ್ದೀನಿ. ಜಾತೀಯತೆ ಶುರುವಾಗಿದ್ದು not in my view as a religious imposition. It started as a societal practice. ಯಾಕೆ ಅಂತ ಹೇಳ್ತೀನಿ. ಒಬ್ಬ ಇಂಜಿನಿಯರ್ ತಗೊಳ್ಳೋಣ ಇವತ್ತು, ಒಬ್ಬ ಡಾಕ್ಟರ್ ತಗೊಳ್ಳೋಣ ಇವತ್ತು. A doctor would like to marry a doctor, an engineer would like to marry an engineer, a software, ಅದರಲ್ಲೂ ಸಬ್ ಕ್ಯಾಸ್ಟ್ ಇಂಜಿನಿಯರಲ್ಲಿ a software person would like to marry a software
And they want their offspring to be engineers.
engineers. ಹೌದಾ?
ಮಕ್ಕಳು ಅದೇ ಆಗಲಿ ಅಂತ.
ಯಾಕೆ? ಸಿಂಪಲ್. ಒಬ್ಬ doctor can understand if the wife doctor comes late in the night after attending to delivery. But if you are engineer, ನಿಮಗೆ ಪ್ರೊಫೆಷನ್ ಇಂಪಾರ್ಟೆಂಟ್ ಆಗ್ಬಿಡ್ತಾ, ನಾನು ಮನೇಲಿ ಇದ್ದೀನಿ ಕಾಯ್ತಿದ್ದೀನಿ ಗೊತ್ತಾಗಲ್ವಾ? ಸೊ ಈ ಥರದ ಪ್ರಾಬ್ಲಮ್ಸ್ ಬರುತ್ತೆ. So they can understand each other, they can also ನಾವು ಕೊಲಾಬ್ರೇಟ್, ಕೋಆಪರೇಟ್ ಅಂಡ್ ಏನೋ ಲಿವ್ ಟುಗೆದರ್ ವೆಲ್ ಅನ್ನೋದೊಂದು. ಹೌದಾ? ಅದು ಎಲ್ಲಿವರೆಗೂ ಹೋಗಿದೆ ಇವತ್ತು? ಮ್ಯಾರೇಜ್ ನೋಡಬೇಕಾದ್ರೆ ನಮ್ಮ ಮಗಳು ಡಾಕ್ಟ್ರ್ ಆದರೆ ನೋಡ್ತಾ ಇರ್ಬೇಕಾದ್ರೆ ಯಾರನ್ನ ಡಾಕ್ಟರ್ ನೋಡಿ, ಹೌದಾ?
Correct.
ಬರ್ತಾ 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 it has become an unimposed reality ಅಲ್ವಾ? Go back to thousands of years ago. Imagine a Brahmin family and an Agasa family. ಉದಾಹರಣೆಗೆ Agasa family is doing its profession like an engineer does today his profession, and Agasa family is doing his profession in his family, Brahmin is doing his profession in his family. ಅಗಸನ ಮಗಳನ್ನ ನಾವು ಬ್ರಾಹ್ಮಣರ ಮನೆಗೆ ಕೊಟ್ಟರೆ ಅಥವಾ ಬ್ರಾಹ್ಮಣರ ಹುಡುಗಿನ ಅಗಸ ಮನೆಗೆ ಕೊಟ್ಟರೆ ಅವಳು ಕತ್ತೆ ಸಾಕಾಗತ್ತಾ? ಒದಿಸ್ಕೊಂಡ್ಬಿಡ್ತಾಳೆ ಕತ್ತೆ ಕೈಲಿ. ಅದೇ ರೀತಿ ಅಗಸನ ಮನೆ ಅವಳು ಬ್ರಾಹ್ಮಣರ ಮನೆಗೆ ಹೋದರೆ ಅದೇ ಗೋಮಯ ತಗೊಂಬ ಅಂದರೆ ಅವಳಿಗೆ ಏನು ಅರ್ಥವಾಗುತ್ತೆ? ಸೊ ಈ ಹೇಗೆ ಪ್ರೊಫೆಷನ್ ಬೇಸ್ಡ್ ಕನ್ವೀನಿಯಂಟ್ ಮ್ಯಾರೇಜಸ್ ಆಗ್ತಾ ಇದೆಯೋ ಆಗಲೂ ಕೂಡ ಇಲ್ಲ ಪಾಪ ಆ ಹುಡುಗಿ ಅಂತಂದ್ರೆ ಇಲ್ಲಿ ಕಷ್ಟಪಡ್ತಾಳೆ ಅಥವಾ ಈ ಹುಡುಗ ಅವಳು ಮದುವೆ ಆದರೆ ಕಷ್ಟ ಆಗುತ್ತೆ ಅನ್ನೋದು ಶುರುವಾಗಿ ಬರ್ತಾ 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 it becomes became a reality. ಹೌದಾ?
It became man rules. Yeah yeah hmm hmm
Inevitable reality ಆಯಿತು. ಅದು ಆಮೇಲೆ ಎಂಡೋಗೆಮಿ ಆಗೋಯ್ತು. ಎಂಡೋಗೆಮಿ ಅಂದರೆ ಮದುವೆ ಆಗಬಾರ್ದು ಆ ಕಡೆ ಅನ್ನೋ ಥರ ಆಯಿತು. ಅದನ್ನು ಕೆಲವರು ಮಿಸ್ಯುಟಿಲೈಸ್ ಮಾಡ್ಕೊಂಡ್ರು. You will condemn it, we should condemn it, but we should accept the fact that all this started not with any bad intention but with a purpose of this kind.
yes yes
ಇವತ್ತು ಅದು ಬದಲಾಗಬೇಕು, ಬದಲಾಗ್ತಾ ಇದೆ. And that's where our religion has the freedom to now change. ಆ ಚೇಂಜನ್ನು ಎಕ್ಸೆಪ್ಟ್ ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾ ಹೋಗ್ಬೇಕು. ಆ ಚೇಂಜನ್ನ ಅಕ್ಸೆಪ್ಟ್ ಮಾಡ್ಕೊ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಜನರಿಗೆ ಕಲಿಸ್ಬೇಕು. ಇವತ್ತು ಹಳ್ಳಿಗೆ ಹೋದ್ರೆ ಇವತ್ತು ಕೂಡ ಅದುವೇ ಜಾತೀಯತೆ ಭಾಳ ಇದೆ, ಇಲ್ಲ ಅಂತಲ್ಲ. ಅದು ಯಾಕೆ ಅಂತಂದರೆ ಆ ಜಾತೀಯತೆಯನ್ನು ಫಾಲೋ ಮಾಡೋದೇ ಧರ್ಮ ಅಂತ ಕೆಲವರು ನಂಬಿಟ್ಟಿದ್ದಾರೆ. ಇಲ್ಲ, ನಮ್ಮ ಧರ್ಮದಲ್ಲಿ ಬದಲಾವಣೆ ಸಾಧ್ಯ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇದೇನಾಗುತ್ತೆ, ಇಲ್ಲೊಂದು ತಿನ್ ಲೈನ್ ನೋಡಿ, ಒಂದು ಧರ್ಮ ಅಂತ ನಾವಾಗಲೇ ಹೇಳಿದ್ನಲ್ಲ, ಧರ್ಮ ಕ್ರಿಯೇಟ್ ಆಗೋದು, ರಿಲಿಜನ್ ಕ್ರಿಯೇಟ್ ಆಗೋದು ಎಲ್ಲ ಒಟ್ಟಿಗೆ ಬರ್ತಾ ಇರೋರು ಒಂದು ಕಾಮನ್ ಕೋಡ್ ಆಫ್ ಕಂಡಕ್ಟ್ನ ಫಾಲೋ ಮಾಡಬೇಕು ಅಂತ. ಅದನ್ನ ಫಾಲೋ ಮಾಡೋದನ್ನ ಇಂಪೋಸ್ ಮಾಡಬೇಕು ನಾವು ಟು ಸಮ್ ಎಕ್ಸ್ಟೆಂಟ್. ಆ ಇಂಪೋಸಿಷನ್ ಭಾಳ ಸ್ಟ್ರಾಂಗ್ ಆಗ್ಬಿಟ್ರೆ ಎವಾಲ್ವ್ ಆಗಲ್ಲ ರಿಲಿಜನ್. ನಮ್ಮಲ್ಲಿ ಫಾರ್ಚುನೇಟ್ಲಿ ಆ ಸ್ಟ್ರಾಂಗ್ ಆ ಸ್ಟ್ರಾಂಗ್ ಇಂಪೋಸಿಷನ್ ಇಲ್ಲ, ಫ್ರೀಡಮ್ ಇದೆ, ಎವಾಲ್ವ್ ಎವಾಲ್ವ್ ಆಗ್ತಾ ಇದೆ, ಆಗಿದ್ದೀವಿ.
ಇಲ್ಲ. ಎಸ್, ನಾವು ಎವಾಲ್ವ್ ಆಗಿದ್ದೀವಿ ಕೂಡ ಸುಮಾರು.
ಎಷ್ಟೋ ಏನೋ ವಿಧವೆ ಮದುವೆದಾಗಲಿ ಇವೆಲ್ಲ ಬೇಕಾದಷ್ಟು ಬಿಟ್ಟಿದ್ದೀವಿ. ಬರ್ತಾ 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 ಆಗುತ್ತೆ. ಯಾವತ್ತಿನ ಯಾವುದೇ ಒಂದು ಕಾಲಘಟ್ಟದಲ್ಲಿ ನಮ್ಮಲ್ಲಿರುವ ಹುಳುಕುಗಳನ್ನು ಎತ್ತಿ ತೋರಿಸುವ ಫ್ರೀಡಮ್ ನಮಗಿದೆ. ಆ ಅದನ್ನ ಕರೆಕ್ಟ್ ಮಾಡ್ಕೊಳ್ಳೋ ಶಕ್ತಿ ನಮಗೆ ಇದೆ. ಅದಾಗಬೇಕು, ಸ್ವಲ್ಪ ಬೇಗ ಆಗಬೇಕು ಅಂತ ಅಂದ್ಕೊಳ್ಳೋಣ.
ಎಸ್, ಅದು ಕೇವಲ ಭಾರತೀಯ, ಅದು ಹಿಂದೂ ಧರ್ಮ ಅಥವಾ ಅಲ್ಲಿ ಮಾತ್ರ ಅಲ್ಲ, ಎಲ್ಲ ಧರ್ಮಗಳಲ್ಲೂ ಅದು ಆಗಬೇಕು. ಮತ್ತು ಎಲ್ಲ ಧರ್ಮಗಳಲ್ಲೂ ಕೂಡ ಅದೇ ಧರ್ಮೀಯರು ಆ ಆ ಧರ್ಮದ ಹುಳುಕುಗಳನ್ನ ಎತ್ತಿ ತೋರಿಸುವಂಥ, ಕರೆಕ್ಷನ್ ಮಾಡುವಂಥ ಒಂದು ಕೆಲಸವನ್ನು ಮಾಡಬೇಕು.
ಒಂದು ಅದನ್ನು ಆವಾಗಲೇ ಹೇಳಿದ್ನಲ್ಲ, ಒಂದು ಧರ್ಮ ಅಂತ ಕ್ರಿಯೇಟ್ ಆದಮೇಲೆ ಅದರ ಕೋರ್ಸ್ನ ಇಂಪೋಸ್ ಮಾಡಬೇಕು. ಕೆಲವು ಧರ್ಮಗಳಲ್ಲಿ ಎಷ್ಟು ಇಂಪೋಸಿಷನ್ ಅಂತಂದರೆ there is no ಚೇ no chance for change at all. That is most dangerous. ಅದು ಬಂದಾಗ ಧರ್ಮ ಎವಾಲ್ವ್ ಆಗಲ್ಲ. A dharma is good only when it evolves to the situation ಅಲ್ವಾ?
S S S S
That feature is there in Hindu religion.
ಅದು ಅದು ಒಂದು ಫೈನಲ್ ಆಗಿ ಅದ್ರ ಬಗ್ಗೆ ಹೇಳಬೇಕು ಅಂದ್ರೆ, ನಾವು ಮಹಾಭಾರತ ಸರಣಿ ಮಾಡ್ತಿರ್ಬೇಕಾದ್ರೆ ನಮ್ಮ ಜಗದೀಶ್ ಶರ್ಮಾ ಸರ್ ಅದೇನು ಪುಸ್ತಕಗಳು ಬರ್ತಾರೆ, ಅವ್ರು ಹೇಳ್ತಾ ಇದ್ರು ಕೊನೆಗೆ ಕೃಷ್ಣ ಭಗವದ್ಗೀತೆಯಲ್ಲಿ ಎಲ್ಲವನ್ನೂ ಹೇಳಿದ ಮೇಲೆ ಅರ್ಜುನನಿಗೆ ಏನು ಹೇಳ್ತಾನೆ ಅಂದ್ರೆ, ಈ ಈ ಸಮಯಕ್ಕೆ ಈ ಸಂದರ್ಭಕ್ಕೆ ನನಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ ನಿನಗೆ, ನಿನಗನ್ಸಿದ್ದನ್ನ ನೀನು ಮಾಡಿ, ಯೋಚನೆ ಮಾಡಿ, ನಿನಗೆ ಸರಿ ಅನ್ಸುತ್ತಾ, ಸರಿ ಅನ್ಸಿದ್ರೆ ನಾನು ಹೇಳಿದ್ ಮಾಡು ಅಂತ ಕೃಷ್ಣ ಹೇಳ್ತಾನೆ.
ಹಾಂ ಹಾಂ ಅದನ್ನೇ ಕುವೆಂಪು ಹೇಳಿರೋದು, ಮನು ನಿನಗೆ ನೀನು.
ಕರೆಕ್ಟ್.
ಹಾಂ
ಸೊ ಇಲ್ಲಿ ಫೈನಲಿ ಅಂದ್ರೆ ಇಂಡಿವಿಜುವಲ್ ಫ್ರೀಡಮ್ ಇದೆ ಅನ್ನೋದನ್ನ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ.
ಹ್ಞೂ ಫ್ರೀಡಮ್ ಅಂತ ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿನೂ ಇದೆ ನಮ್ಮಲ್ಲಿ. ನಾವು ಏನು ಸರಿ ಅಂತ ಯೋಚನೆ ಮಾಡಿ ಮಾಡಬೇಕಾಗಿರೋದು.
ಸರ್, ಒಂದು ತುಂಬ ಹೈಪೋಥೆಟಿಕಲ್ ಪ್ರಶ್ನೆ ಕೇಳ್ತೀನಿ. ಬಾಹ್ಯಾಕಾಶ ಜೀವಿಗಳ ಬಗ್ಗೆ, ಏಲಿಯನ್ಸ್ ಬಗ್ಗೆ ನಾವು ಅವಾಗ ಅವಾಗ ಓದ್ತಿರ್ತೀವಿ, ಒಂದು ಸುದ್ದಿಗಳು ಬರ್ತಿರ್ತವೆ, ಯಾವ ಸರ್ಕಾರಗಳು ಅಧಿಕೃತವಾಗಿ ಅದ್ರ ಬಗ್ಗೆ ಮಾತಾಡಿಲ್ಲ, ಆದ್ರೂ ಕೂಡ ಈ ಥರ ಚರ್ಚೆ ನಡೀತಾನೆ ಇರುತ್ತಲ್ಲ, ತಾವು ಏನು ಹೇಳಕ್ ಇಷ್ಟಪಡ್ತೀರಿ ಈ ಬಗ್ಗೆ?
I think it will never end up. ಯಾಕೆಂದರೆ if at all there is a life elsewhere, by the time we and them get to contact with each other, ನಮ್ಮ ಭೂಮಿ ಡಿಸಪಿಯರ್ ಆಗಿಬಿಟ್ಟಿರುತ್ತೆ. And so as long as civilization is there, we cannot reach another life ಅಂತ ಕಾಣುತ್ತೆ. ದೋ ಏಕೆಂದರೆ ಎಷ್ಟು ಫಾರವೇ ಇರುತ್ತೆ ಅಂತಂದರೆ ಆ ಲೈಫು, ಅಲ್ಲಿಂದ ನಾವು ಇಲ್ಲಿ ಬರಬೇಕಾದ್ರೆ unless the entire physics changes, okay, ಏನೋ ಅದು ಟ್ರಾನ್ಸ್ ಏನೋ ಏನಂತಾರೆ ಅದಕ್ಕೆ, ಒಂದು ಕಡೆಯಿಂದ ಡಿ ಅಪಿಯರ್ ಆಗಿ ಇನ್ನೊಂದು ಕಡೆ ಡಿಸ ಡಿಸಪಿಯರ್ ಈ ಕಡೆ ಅಪಿಯರ್ ಆಗೋದಿದೆಯಲ್ಲ, ಟ್ರಾನ್ಸ್ ಮ್ಯುಟೇಷನ್ ಅಂತ ಕಾಣುತ್ತೆ, ಏನೋ ಗೊತ್ತಿಲ್ಲ, ಮರ್ತಿದ್ದೆ ನಂಗೆ ಅದು.
Why why do you thinks?
ಅದು ಆಗ ಆ ಥರ ಪ್ರಿನ್ಸಿಪಲ್ ಬರೋವರೆಗೂ we cannot simply ನಾವು transfer our self from this planet to one another planet several light years, millions of light years away. ಈಗ ನಿಮ್ಗೆ ಇನ್ನೊಂದು ಹೇಳ್ತೀನಿ ಕೇಳಿ, possibility of external life, outside life ಇದೆಯಾ ಅಂತ.
We will be arrogant to think that very very unique and only ಇಲ್ಲಿ ಲೈಫ್ ಇದೆ ಅನ್ನೋದು. ಯಾಕಂದರೆ ನನ್ನ ಮಗಳು ಕಾಸ್ಮಾಲಜಿಯಲ್ಲಿ ಮಾಡ್ತಾ ಇರೋದು, ಅವಳ ಥೀಸಿಸ್ ಕವರ್ ಮೇಲೆ ನಾನು ನೋಡಿದೆ ಒಂದು ಫೋಟೋ, ಅದು ಎಷ್ಟು ಬಿಲಿಯನ್ಸ್ ಆಫ್ ಗ್ಯಾಲಾಕ್ಸಿಸ್ ಇದ್ದಾವೆ, ಒಂದು ಗ್ಯಾಲಾಕ್ಸಿಯಲ್ಲಿ ಎಷ್ಟು ಮಿಲಿಯನ್ಸ್ ಆಫ್ ಸ್ಟಾರ್ಸ್ ಇದ್ದಾವೆ, ಆ ಸ್ಟಾರ್ಗಳಲ್ಲಿ ಎಷ್ಟು ಇರೋಕ್ಕೆ ಸಾಧ್ಯವಿಲ್ಲ ಸಂತರ, ಅವುಗಳ ಮಧ್ಯೆ ಸುತ್ತ ಎಷ್ಟು ಪ್ಲಾನೆಟ್ಸ್ ಇರೋಕ್ಕೆ ಸಾಧ್ಯವಿಲ್ಲ. Given this vastness of the universe, somewhere somehow life should be there. ಆದರೆ ದುರದೃಷ್ಟ ಅಂದರೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಷ್ಟರೊಳಗೆ ಇಲ್ಲ ಅವರು ಡಿಸಪೇರ್ ಆಗ್ಬಿಟ್ಟಿರ್ತಾರೆ, ಇಲ್ಲ ನಾವು ಡಿಸಪೇರ್ ಆಗ್ಬಿಡ್ತೀವಿ. ಹಂಗಾಗಿ as long as human thinking continues to be there on this planet, we don't know for how many centuries and thousands of years, this awness about the outside life will always be there. Though we all know it should be there, it will be there, we will not be able to know reach them ಅಂತ ನನ್ನ ಅನಿಸಿಕೆನಪ್ಪ.